Hi, good morning, welcome to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಏನಪ್ಪ ಇವತ್ತು ಬ್ಲಾಗ್ ಅಂತಂದರೆ, ನೋಡಿ ನನ್ನ ಮಗಳು ಏನು ಮಾಡ್ತಾವಳೆ, ನಾಯಿ ನೋಡ್ತಾವಳೆ, ನಾಯಿ ಡಾಗಿ ನೋಡ್ತಾವಳೆ ನೋಡಿ, ನೋಡ್ತಾವಳೆ. ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ಹಾಯ್. ನೋಡಿ ಗೈಸ್, ಡಾಗಿ ನೋಡ್ತಿದ್ದಾಳೆ ನೋಡಿ ಗೈಸ್, ಡಾಗಿ ನೋಡಿ. ಡಾಗಿ ನೋಡ್ತಿದ್ದಾಳೆ ಗೈಸ್. ಬನ್ನಿ ಗೈಸ್, ನೋಡಿ ಇಲ್ಲಿ ನಮ್ಮ ಮನೆ ನೋಡಿ ಗೈಸ್, ಬೆಡ್ ಮೇಲೆಲ್ಲ ಇಷ್ಟೊಂದು ಬಟ್ಟೆ ಚೆಲ್ಲೋಗಿದ್ದಾರೆ ನೋಡಿ. ಹೇಗಿದೆ ನಮ್ಮ ಮನೆ, ಹೆಂಗಾಡಿದ್ದಾರೆ ನೋಡಿ. ನನ್ನ ಮಗಳು ಕರಿತಾವಳೆ ಹ್ಞೂ ಅಂತ. ನೋಡಿ ಇಲ್ಲಿ ಏನು ಮಾಡ್ತಾವಳೆ. ಇವತ್ತು ಲೇಟಾಗಿ ಎದ್ದಿರೋದ್ರಿಂದ ಟಿಫನ್ ಏನು ಮಾಡೋಕ್ಕಾಗಿಲ್ಲ, ಸೊ ಅದಕ್ಕೆ ನೋಡಿ ಗೈಸ್, ಬಸ್ಸಾರು ರೈಸ್ ರೆಡಿ ಇದೆ. ಪಾತ್ರೆ ಇನ್ನೂ ತೊಳೆಯೋದೆಲ್ಲ ಹಂಗೆ ಇದೆ ನೋಡಿ ಗೈಸ್. ಇವಳಿ ಇನ್ನೂ ಊಟ ಮಾಡಿಲ್ಲ ನೋಡಿ ಗೈಸ್. ಡಾಗಿ ನೋಡ್ತಾವಳೆ, ಡಾಗಿ ನೋಡ್ತಾವಳೆ, ಡಾಗಿ ನೋಡಿ. ನಾಯಿ ನೋಡೋದಂದ್ರೆ ಹುಚ್ಚು ಇವಳಿಗೆ, ನೋಡ್ತಾನೆ ಇರ್ತಾಳೆ. ಗೈಸ್ ತೋರಿಸ್ತೀನಿ, ನನ್ನ ಮಗಳು ನಮ್ಮ ಹಸ್ಬೆಂಡು ಪೂಜೆ ಮಾಡ್ತಾವ್ರೆ ನೋಡಿ ಇಲ್ಲಿ. ಅಪ್ಪ ಮಗಳು ಇಬ್ಬರು ಸೇರ್ಕೊಂಡು ಪೂಜೆ ಮಾಡ್ತಾವ್ರೆ ಗೈಸ್. ಇವತ್ತು ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ಪೂಜೆ ಅಲ್ವಾ ಗೈಸ್, ಅದಕ್ಕೆ ದೀಪ ಹಚ್ಚವ್ರೆ. ನಮ್ಮ ಮನೆಯವ್ರು ಆ ಅಂತವ್ರೆ ನಾನು ವೀಡಿಯೋ ಮಾಡ್ತಿದ್ರೆ.
ಗೋಡೆ ಮೇಲೆ
ಮಗಳನ್ನ ಎತ್ಕೊಂಡು ಪೂಜೆ ಮಾಡ್ತಾರೆ ಗೈಸ್ ನಮ್ಮ ಹಸ್ಬೆಂಡ್.
ಕೈ ಮುಗಿಯೆ, ತಾತಮ್ಮ ಮಾಡು. ನೋಡಿ ಗೈಸ್, ನನ್ನ ಮಗಳಿಗೆ ಸರಿ ಮಾಡ್ತಾಯಿದ್ದೀನಿ. ಸರಿ ಹೆಂಗೆ ಮಾಡೋದು ಅಂದರೆ, ಒಂದು ಗ್ಲಾಸಷ್ಟು ತೋಬಚ್ಚಿರೋ ನೀರು ಹಾಕ್ಕೋಬೇಕು. ಒಂದೆರಡು ಸ್ಪೂನ್ ರಾಗಿ ಹಿಟ್ಟು. ಅಮ್ಮ ಮನೇಲಿ ಮಾಡಿಕೊಟ್ಟು ಕಳಿಸಿರೋದು ಇದು. ಕೈ ಆಡ್ತಾನೆ ಇರಬೇಕು ಗೈಸ್, ನಂತರ ಗಂಟಾಗ್ಬಿಡುತ್ತೆ. ಬುಜ್ಜಿ ಊಟ ರೆಡಿಯಾಗಿದೆ. ತಾತ ಅಂತ ಗೈಸ್ ನನ್ನ ಮಗಳು. ಮಾತಾಡ್ತಾನೆ ಇರ್ತಾಳೆ ಗೈಸ್ ಯಾವಾಗಲೂ. ನೋಡಿ, ಅಲ್ಲಿ ಫ್ರಿಜ್ಜಲ್ಲಿ ಅವಳ ಫೋಟೋ ಕಾಣಿಸ್ತೈತೆ, ನೋಡ್ತಾವಳೆ ಅದನ್ನ. ಇವತ್ತಿನ ವ್ಲಾಗ್ ಕ್ಲೀನ್ ಮಾಡ್ತಿದ್ದೀನಿ ಗೈಸ್. ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Take care, bye.